ನ್ಯಾಯ ದೇವರು ಚಿಕ್ಕ ಯಜಮಾನರು, ನಮ್ಮೂರ ನ್ಯಾಯ ದೇವರು
ಮಕ್ಕಳೇ,
ಚಿಕ್ಕ ಯಜಮಾನ.
ನಿಮ್ಮನ್ನ ಒಂದು ಮುಖ್ಯವಾದ ವಿಷಯವನ್ನ ಹೇಳಬೇಕಂತ ಇಲ್ಲಿ ಕರೆದಿದ್ದೇನೆ. ಅದೇನೆಂದರೆ, ನನ್ನ ಸರ್ವಾಸ್ತಿಯನ್ನ ನಿಮಗೆ ಸಮನಾಗಿ ಪಾಲು ಮಾಡಿ ನನ್ನೆಲ್ಲ ಜವಾಬ್ದಾರಿಯನ್ನ ನಿಮಗೊಪ್ಪಿಸಿ ನಾನು ಹಾಯಾಗಿ ವಿಶ್ರಾಂತಿ ಪಡೆಯಬೇಕೆಂದಿರುವೆ.
ಅಪ್ಪ, ಅಮ್ಮ ಸತ್ತಾಗಿನಿಂದಲೂ ನೀವೇ ನಮ್ಮ ಪಾಲಿಗೆ ತಂದೆ ತಾಯಿಯಾಗಿ ಇಷ್ಟು ವರ್ಷ ಬೆಳೆಸಿ ಪೋಷಿಸುತ್ತಿದ್ದೀರಿ. ಆದ್ರೆ ಈಗ ಇದ್ದಕ್ಕಿದ್ದ ಹಾಗೆ ನಮಗೆ ಪಾಲನ್ನ ನೀಡಿ ನಮ್ಮನ್ನ ನಿಮ್ಮಿಂದ ದೂರ ಮಾಡ್ಬೇಕಂತ ಅನ್ಕೊಂಡಿದ್ದೀರೇನಪ್ಪಾಜಿ? ಹೇಳಿ ಅಪ್ಪಾಜಿ, ಹೇಳಿ.
ಬೇಡ ಅಪ್ಪಾಜಿ, ನೀವಿರುವವರೆಗೂ ಈ ಆಸ್ತಿಯ ಜವಾಬ್ದಾರಿ ಹೊರಲು ನಾವು ಅಸಮರ್ಥ. ಸತ್ಯವಾಗಿ ಹೇಳುತ್ತೇನೆ ಅಪ್ಪಾಜಿ, ನಮಗೆ ಈ ಆಸ್ತಿ ಪಾಸ್ತಿ ಯಾವುದು ಬೇಡ. ನೀನೊಬ್ಬನಿದ್ದರೆ ಸಾಕು, ಅದೇ ನಮಗೆ ಸಂತೋಷ ಅಪ್ಪಾಜಿ, ಸಂತೋಷ.
ಭೇಷ್ ಮಕ್ಕಳೇ, ಭೇಷ್. ನಿಮ್ಮ ಈ ನುಡಿಗಳನ್ನ ಕೇಳಿ ಮನಸ್ಸಿಗೆ ಸಂತೋಷವಾಯಿತು ಮಕ್ಕಳೇ. ಈ ಸಂತಸದ ಸುದ್ದಿಯನ್ನ ಕೇಳಲು ಆ ನಿಮ್ಮ ತಾಯಿ ಬದುಕಿದ್ದರೆ ಎಷ್ಟೊಂದು ಖುಷಿ ಪಡುತ್ತಿದ್ದಳು. ನೋಡಿ ಮಕ್ಕಳೇ, ಅವಳ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇದ್ದೇ ಇರುತ್ತೆ ಮಕ್ಕಳೇ, ಸದಾ ಇದ್ದೇ.